Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ಪಪ್ಪಾಯ ಹಣ್ಣು ತಿಂತಾನೆ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಅಂಗಡಿಯಿಂದನೇ ಪಪ್ಪಾಯ ಹಣ್ಣು ತಗೊಬಂದಿದ್ದೆ. ಸೊ ಫುಲ್ ಹಣ್ಣಾಗಿತ್ತು ಮತ್ತು ತುಂಬಾ ಸ್ವೀಟಾಗಿತ್ತು ಪಪ್ಪಾಯ ಹಣ್ಣು. ಸೊ ನಾನು ಇದರದ್ದು ಪ್ಯಾಕ್ನು ಕೂಡ ನೆಕ್ಸ್ಟ್ ಬ್ಲಾಗಲ್ಲಿ ತೋರಿಸಿದ್ದೀನಿ. ಮತ್ತು ಇವತ್ತು ನಾನು ಹಾಗೆ ಅಂಗಡಿಯಲ್ಲಿ ತಿಂದ್ಬಿಟ್ಟು ಸುಮ್ಮನೆ ಅರ್ಧ ಮನೆಗೆ ತೊಗೊಂಡು ಹೋಗ್ತೀನಿ. ತುಂಬಾ ಸ್ವೀಟಾಗಿತ್ತು. ಈ ರೀತಿಯಾಗಿ ಹಣ್ಣನ್ನು ನೋಡಿ ತಗೊಳ್ಳಿ, ತುಂಬಾ ಸ್ವೀಟಾಗಿರುತ್ತೆ. ಇವತ್ತಿನ ಬ್ಲಾಗ್ಸ್ನ ನಾನು ಅಂಗಡಿಯಿಂದಲೇ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತಿನ ಬ್ಲಾಗ್ಸ್ ನಿಮಗೆ ನನ್ನ ಸ್ವಲ್ಪ ಆದರೂ ಇಷ್ಟ ಆದರೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಗ್ರೂಪ್ಸ್ ಎಲ್ಲರಿಗೂ ಶೇರ್ ಮಾಡಿ ವಿಡಿಯೋನ. ಸೊ ಮತ್ತು ನನ್ನ ಡೈಲಿ ರುಟೀನ್ ಸೊ ಈ ರೀತಿ ಸಿಂಪಲ್ಲಾಗಿ ಹೋಗುತ್ತೆ ಫ್ರೆಂಡ್ಸ್. ಮನೆಗೆ ಹೋದ್ಮೇಲೆ ನನ್ನ ರುಟೀನ್ನ ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ಒಂದು ಪ್ಯಾಕ್ ಕೂಡ ತೋರಿಸ್ತೀನಿ. ಹಾಯ್ ಫ್ರೆಂಡ್ಸ್, ಇವಾಗ ಮನೆಗೆ ಬಂದು ಇವಾಗ ಬ್ಲೌಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಇವಾಗ ಅಷ್ಟೇ ಮನೆಗೆ ಬಂದು ಇವಾಗ ಟೀನ ಕುಡಿತಾ ಇದ್ದೀವಿ. ಹಾಗೆ ಪಾಪುಗೆ ಇವಾಗ ಎಗ್ ಬುಜ್ಜಿ ಮಾಡಿ ತಿನ್ನಿಸ್ತೀನಿ. ಅಲ್ವಾ? ನಿನ್ ಡ್ಯಾನ್ಸ್ ಯಾವಾಗಿದೆ ಹೇಳು ಹೇಳು. ತಿಂತಾ ಇದೀಯಾ ಏನು? Chips, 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 chips. ಬನ್ನಿ ಫ್ರೆಂಡ್ಸ್, ಮತ್ತೆ ಆಮೇಲೆ ಬ್ಲಾಗ್ಸ್ನ ಕಂಟಿನ್ಯೂ ಮಾಡೋಣ. ಟೀ ಕುಡಿತಾ ಇದ್ದೀನಿ. ಟೀ ಕುಡಿದ್ಬಿಟ್ಟು ಆಮೇಲೆ ಬ್ಲಾಗ್ಸ್ ಕಂಟಿನ್ಯೂ ಮಾಡೋಣ. ಚೇತನ್ ಟೀ. ಚಪಾತಿ ಮತ್ತು ಪಾಪುಗೆ ಚಟ್ನಿ ಚಪಾತಿನೇ ಬೇಕು ಅಂತ ಹೇಳಿ ಹಠ ಮಾಡ್ತಾ ಇದ್ದ. ಹಾಗಾಗಿ ಅವನಿಗೆ ಸ್ವಲ್ಪ ನಾನು ಚಟ್ನಿ ಕೂಡ ಮಾಡಿದ್ದೀನಿ. ಹಳ್ಳಿ ಸ್ಟೈಲು ಕಡಲೆ ಬೀಜ ಚಟ್ನಿ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಕೂಡ ಶೇರ್ ಮಾಡ್ತೀನಿ. ಮತ್ತು ಇವತ್ತು ನಾನು ಚಿಕನ್ ಗ್ರೇವಿನ ಮಾಡ್ಕೊಂಡಿದ್ದೆ. ಸೊ ಈ ನಡುವೆ ನಾನು ನಾನ್ ವೆಜ್ ರೆಸಿಪಿನ ಏನು ಶೇರ್ ಮಾಡೋಕ್ಕೆ ಹೋಗ್ತಾ ಇಲ್ಲ. ತುಂಬಾ ಟೈಮಾಗಿ ಮನೆಗೆ ಹೋಗಿರ್ತೀವಿ, ಅರ್ಜೆಂಟ್ ಅಂತ ಹೇಳಿ ಚಿಕನ್ ಸಿಂಪಲಾಗಿ ಫ್ರೈ ಮಾಡಿಕೊಂಡು ತಿಂದ್ಬಿಡ್ತೀವಿ. ನಮ್ಮ ಮನೆಯವ್ರು ನನಗೆ ಚಪಾತಿ ಹಿಟ್ಟನ್ನ ನಾದಿ ಕೊಡ್ತಾರೆ, ಚೆನ್ನಾಗಿ ನಾದಿ ಕೊಡ್ತಾರೆ. ಹಾಗಾಗಿ ಅವರೇ ಚಪಾತಿ ಹಿಟ್ಟು ನಾದಿ ಇಟ್ಬಿಟ್ರೆ ಗಟ್ಟಿಯಾಗಿ ನಾದಿ ಕೊಡ್ತಾರೆ. ಅವಾಗ ಯಾವ ಥರ ಬೇಕೋ ಆ ಥರ ಚಪಾತಿನ ಸೊ ಲಟ್ಟಿಸ್ಕೋಬೋದು. ತುಂಬಾ ಸಾಫ್ಟಾಗಿ ತೆಳ್ಳಗೆ ಮಾಡ್ತೀನಿ ಚಪಾತಿನ. ಕೇವಲ 10-15 ನಿಮಿಷ ಒಳಗಡೆ ಒಂದು 30-35 ಚಪಾತಿನ ಮಾಡಿಬಿಡ್ತೀನಿ. ಹಾಗೆ ಪಾಪುಗೆ ಇವತ್ತು ಚಪಾತಿ ಚಟ್ನಿನೇ ಬೇಕಂತ ಹಠ ಮಾಡ್ತಾಯಿದ್ದ. ಮತ್ತು ಯಾವತ್ತೂ ಕೇಳಲ್ಲ, ಇವತ್ತು ಕೇಳ್ತಾ ಇದ್ದಾನೆ. ಚಟ್ನಿ ಅಂದರೆ ಪ್ರಾಣ ಅವನಿಗೆ. ಸೊ ಹಾಗಾಗಿ ಕೊಬ್ಬರಿ ಚಟ್ನಿ ಆದರೂ ಸರಿ, ಇಲ್ಲ ಈ ಥರ ಕಡಲೆ ಬೀಜದ ಚಟ್ನಿ ಆದರೂ ಸರಿನೇ ತುಂಬಾ ಇಷ್ಟಪಟ್ಟು ತಿಂತಾನೆ. ಹಾಗಾಗಿ ಅವನಿಗೋಸ್ಕರ ಅಂಥೇಳಿ ಇವತ್ತು ಚಪಾತಿ ಮತ್ತು ಚಟ್ನಿ ರೆಸಿಪಿ ಕೂಡ ಶೇರ್ ಮಾಡ್ತೀನಿ. ಸೊ ವಿಡಿಯೋನ ಪೂರ್ತಿ ನೋಡಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ, ಓಕೆನಾ? ಸೊ ಸಿಂಪಲ್ಲಾಗಿ ನಾನು ಕಡಲೆ ಬೀಜ ಸ್ವಲ್ಪನೇ ಇತ್ತು, ಅಷ್ಟು ಕಡಲೆ ಬೀಜ ತೊಗೊಂಡಿದ್ದೀನಿ. ಆ ಕಡಲೆ ಬೀಜನ ಲೈಟಾಗಿ ಕಡಿಮೆ ಉರಿಯಲ್ಲಿ ಫ್ರೈ ಮಾಡ್ಕೊಬೇಕು. ಎಷ್ಟು ನೀಟಾಗಿ ಫ್ರೈ ಮಾಡ್ತೀವೋ ಅಷ್ಟೇ ರುಚಿಯಾಗಿ ಚಟ್ನಿ ಬರುತ್ತೆ. ಸೊ ಈ ಚಟ್ನಿ ನೀವು 2 ದಿವಸ ಕೂಡ ಇಟ್ಟು ತಿನ್ಬೋದು. ಬೇಕಾದರೆ ಡ್ರೈ ಪುಡಿ ಮಾಡಿ ಕೂಡ ಇಟ್ಕೊಂಡು ತಿಂಗಳಾನ್ಗಟ್ಟಲೆ ತಿನ್ಬೋದು. ನಾನು ಹಾಗೇನೆ ಒಗ್ಗರಣೆ ಮಾಡಿ ಮಾಡ್ತಾಯಿದ್ದೀನಿ.
ಲೈಟಾಗಿ ಹುರ್ಕೊಂಬಿಡೋಣ. ಇದನ್ನು ಹುರಿದ್ಬಿಟ್ಟು ಒಂದು ಪ್ಲೇಟಲ್ಲಿ ತೆಗೆದು ಇಟ್ಕೋಬೇಕು. ಸೊ ಇದಕ್ಕೆ ಮತ್ತೆ ಏನೇನು ಹಾಕ್ತೀನಿ ಅಂತ ಹೇಳಿ ಪೂರ್ತಿ ವ್ಲಾಗ್ಸ್ನ ನೋಡಿ. ಸೊ ಎಷ್ಟಾಗುತ್ತೋ ಅಷ್ಟು ಕಡಿಮೆಯಲ್ಲಿ ಹುರಿದ್ಕೊಂಡ್ಬಿಡೋಣ. ಅದು ಹುರಿತಾ ಇದ್ದಂಗೆ ಈ ಕಡೆ ಪಾತ್ರೆಗಳು ಕೂಡ ಜೋಡಿಸ್ಕೊತಾ ಇದ್ದೀನಿ. ಇವಾಗ ಬೇಗ ಬೇಗನೆ ಚಟ್ನಿನ ಮಾಡಿಬಿಟ್ಟು ಸೊ ಪಾತ್ರೆ ಎಲ್ಲ ಜೋಡಿಸ್ಕೊಂಡ್ಬಿಡೋಣ ಅಂತೇಳಿ ಕಡಲೆ ಬೀಜ ಹುರಿತಾ ಇದ್ದೀನಿ. ಈ ಕಡೆ ಪಾತ್ರೆಗಳೆಲ್ಲ ಜೋಡಿಸ್ಕೊಂಡ್ಬಿಡ್ತೀನಿ. ಎಲ್ಲ ಅಂಜಲಿ ಕ್ಲೀನ್ ಮಾಡಿಟ್ಟವಳೆ. ಸೊ ಹಾಗಾಗಿ ಇವತ್ತೇನು ಅಷ್ಟು ಕೆಲಸ ಇಲ್ಲ, ಚಪಾತಿ ಮಾಡಿಕೊಂಡ್ರೆ ಆಯಿತು. ಒಂದೆರಡು ಪರೋಟ ಕೂಡ ಮಾಡ್ತೀನಿ. ಪರೋಟ ಬೋಸ್ ಮಾಡಬೇಕು. ಸೊ ಏನಾದರೂ ಪ್ಯಾಕ್ ಯೂಸ್ ಮಾಡೋಣ ಅಂತಿದ್ದೀನಿ ಚಳಿಗೆ. ಮುಖ ಕೂಡ ವಾಶ್ ಮಾಡಿಲ್ಲ ನೋಡಿ, ಬಂದ ಕೂಡಲೇ ಹಾಗೆ ಇದ್ದೀನಿ ಅಂಗಡಿಯಿಂದ ಬಂದು. ತುಂಬಾ ಚಳಿ ಇದೆ ಈ ಮನೇಲಿ, ತುಂಬಾ ಕೋಲ್ಡು. ಹಾಗಾಗಿ ಏನು ಪ್ಯಾಕ್ ಮಾಡೋ ತೋರ್ಸೋಕ್ಕೆ ಆಗ್ತಾಯಿಲ್ಲ. ಸೊ ಇವಾಗ ಬೇವಿನ ಸೊಪ್ಪಿನ ಪ್ಯಾಕ್ ಯೂಸ್ ಮಾಡೋಣ ಅಂದ್ಕೊಂಡಿದ್ದೀನಿ. ಪ್ಯಾಕ್ ಅಪ್ಲೈ ಮಾಡಿಕೊಂಡು ಚಪಾತಿ ಮಾಡಿಬಿಟ್ರೆ ಆಗುತ್ತೆ. ಸೊ ಹಾಗಾಗಿ ಫಸ್ಟು ನಾನು ಡ್ರೆಸ್ ಚೇಂಜ್ ಮಾಡಿಕೊಂಡು ಆಮೇಲೆ ಫೇಸ್ ವಾಶ್ನ ಮಾಡಿಕೊಂಡು ಆಮೇಲೆ ನಾನು ಮಾಮೂಲಿ ಬೇವಿನ ಪುಡಿ ಇದೆ ಅದು ಮತ್ತು ಮುಲ್ತಾನಿ ಮಿಟ್ಟಿ ಹಾಕಿ ಪ್ಯಾಕ್ನ ಅಪ್ಲೈ ಮಾಡ್ಕೊತೀನಿ. ಕಡಲೆ ಬೀಜ ಎಲ್ಲ ಹುರಿದಿದ್ದಾಯಿತು. ಇವಾಗ ಚಟ್ನಿ ಮಾಡ್ಕೋತಾ ಇದ್ದೀನಿ. ಸೊ ಹಳ್ಳಿ ಸೈಡ್ ಕಡಲೆ ಬೀಜ ಚಟ್ನಿ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೆ ನಾನು ಏನೇನು ಹಾಕಿದ್ದೀನಿ ಅಂತ ಹೇಳಿದರೆ ಕಡಲೆ ಬೀಜ ಹುರಿದು ಹಾಕಿದ್ದೀನಿ, ಮತ್ತು ಒಂದು ಸ್ವಲ್ಪ ಚಿಲ್ಲಿ ಪೌಡ್ರು, ನೀವು ಬೇಕಾದರೆ ಮೆಣಸಿನ್ಕಾಯಿ ಯೂಸ್ ಮಾಡ್ಬೋದು. ಇದೆಲ್ಲ ಯೂಸ್ ಮಾಡಿದ್ರೆ 2 ದಿವಸ ಇಟ್ಕೊಂಡು ತಿನ್ಬೋದು. ಡ್ರೈ ಪುಡಿ ಮಾಡಿಕೊಂಡ್ರೆ ನೀವು ಸುಮಾರು ತಿಂಗ್ಳುಗಟ್ಟಲೆ ಇಟ್ಕೊಂಡು ತಿನ್ಬೋದು. ಸೊ ನಾನು ಒಗ್ಗರಣೆ ಮಾಡೋದ್ರಿಂದ 2 ದಿವಸ ತಿನ್ಬೋದು. ಹಾಗಾಗಿ ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಚಿಲ್ಲಿ ಪೌಡ್ರು, ಕಡಲೆ ಬೀಜ ಮತ್ತು ಕರಿಬೇವು ಕೂಡ ಕಣ್ಣಿಗೆ ತುಂಬ ಒಳ್ಳೆಯದಲ್ವ, ಸ್ವಲ್ಪ ಕರಿಬೇವು ಹುರ್ಕೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ, ಒಂದು ಸ್ವಲ್ಪ ಬೆಳ್ಳುಳ್ಳಿ, ಇಷ್ಟೇ ಶುಂಠಿ, ಇಷ್ಟನ್ನೇ ನೀರು ಹಾಕಿ ರುಬ್ಕೊಂಬಿಡೋಣ ಮಿಕ್ಸಿ ಜಾರ್ಗೆ. ನೋಡಿ, ಸ್ವಲ್ಪ ನಾನು ನೀರು ಹಾಕಿ ರುಬ್ಕೋತಾ ಇದ್ದೀನಿ. ಡ್ರೈ ಆಗಬೇಕಾದ್ರೆ ರುಬ್ಬಿ ಸೊ ಹಾಗೆ ಇಟ್ಕೋಬೋದು ಒಂದು ಡಬ್ಬಕ್ಕೆ ಹಾಕಿ. ನೋಡಿ, ರುಬ್ಬಿದ್ದೀನಿ ಚಟ್ನಿ, ಇಷ್ಟು ನುಣ್ಣಗೆ ರುಬ್ಬಿದ್ದೀನಿ. ಇವಾಗ ಒಗ್ಗರಣೆ ಬೇಕಾದ್ರೆ ಮಾಡ್ಕೋಬೋದು, ಇಲ್ಲ ಹಾಗೆ ಕೂಡ ತಿನ್ಬೋದು. ಸ್ವಲ್ಪ ಕರಿಬೇವು, ಸ್ವಲ್ಪ ಸಾಸಿವೆ. ನೋಡಿ, ಇದು ಫ್ರೈ ಆಗಿದೆ. ಇವಾಗ ಚಟ್ನಿನ ಹಾಕೊಂಡ್ಬಿಡೋಣ. ನೋಡಿ, ಆಯಿತು ಚಟ್ನಿ, ಕಡಲೆ ಬೀಜದ ಹಳ್ಳಿ ಸ್ಟೈಲ್ ಚಟ್ನಿ. ಇವಾಗ ಗ್ಯಾಸ್ನ ಆಫ್ ಮಾಡಿಬಿಡೋಣ. ಇದೇನು ಬಿಸಿ ಮಾಡ್ಕೊಳ್ಳೋದು ಬೇಡ, ಇಷ್ಟೇ ಸಾಕು. ಸೊ ಇವಾಗ ಗ್ಯಾಸ್ ಒಗ್ಗರಣೆ ಮಾಡ್ಕೊಂಡಾಗ ತುಂಬಾ ಟೇಸ್ಟ್ ಇರುತ್ತೆ. ಸೊ ಪಾಪು ಒಂದು ಚಪಾತಿ ಅಲ್ಲ, ಬೇಕಾದ್ರೆ 3-4 ಚಪಾತಿ ತಿಂತಾನೆ, ಅಷ್ಟು ರುಚಿಯಾಗಿರುತ್ತೆ ಚಟ್ನಿ. ಚಪಾತಿ ಜೊತೆಗೆ ತಿನ್ನಿಸ್ತೀನಿ, ಮತ್ತೆ ಆಮೇಲೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡೋಣ. ಫಸ್ಟ್ ಫೇಸ್ ಎಲ್ಲ ವಾಶ್ ಮಾಡ್ಕೊಂಡ್ಬಂದು ಪ್ಯಾಕ್ನ ಯೂಸ್ ಮಾಡ್ಕೋತೀನಿ.
ಪ್ಯಾಕ್ ಯೂಸ್ ಮಾಡೋಕೆ ಮುಂಚೆ ಫಸ್ಟು ಕ್ಲೀನಾಗಿ ಫೇಸ್ನ ವಾಶ್ ಮಾಡಿಕೊಂಡು ಒರೆಸ್ಕೊಂಡ್ಬಿಡ್ಬೇಣ. ನೋಡಿ, ಕ್ಲೀನಾಗಿ ಫೇಸ್ನ ವಾಶ್ ಮಾಡಿಕೊಂಡು ಇವಾಗ ಡ್ರೈ ಮಾಡ್ಕೊಂಡಾಗಿದೆ. ಸೊ ಇವಾಗ ನಾನು ಪ್ಯಾಕ್ನ ಅಪ್ಲೈ ಮಾಡಿಕೊಂಡು ಚಪಾತಿ ಮಾಡೋಕೆ ಹೋಗೋಣ. ಸೊ ಅಷ್ಟರಲ್ಲಿ ಒಂದು ಹಾಫ್ ಆನ್ ಅವರ್ ಆಗಿಬಿಡುತ್ತೆ. ಅಷ್ಟೇ ಅಲ್ಲಿವರೆಗೂ ಇರಲಿ ಅಂತೇಳಿ ನೋಡ್ಬೋದು, ಸಣ್ಣ ಸಣ್ಣದಾಗಿ ಗುಳ್ಳೆಗಳು ಬರ್ತಾ ಇದೆ. ಸೊ ಹಾಗಾಗಿ ಇವಾಗ ತುಂಬಾ ದಿವಸ ಆಯಿತು ಏನೂ ಪ್ಯಾಕ್ ಯೂಸ್ ಮಾಡಲಿಲ್ಲ. ಸೊ ಈಗ ಗೊತ್ತಿರೋ ಪ್ಯಾಕನ್ನು ಏನೇನು ಹಾಕ್ಕೋತಾ ಇದ್ದೀನಿ ಪ್ಯಾಕಿಗೆ ಅಂತೇಳಿ ತೋರಿಸ್ತೀನಿ ಬನ್ನಿ. ನೋಡಿ, ನಾನು ಏನೇನು ಯೂಸ್ ಮಾಡ್ತಾಯಿದ್ದೀನಿ ಅಂತೇಳಿ ತೋರಿಸ್ತೀನಿ ಇವಾಗ. ಸೊ ಆ ಮನೇಲಿದ್ದಾಗ ಮಾಡಿರೋಂಥ ಬೇವಿನ ಸೊಪ್ಪಿನ ಪುಡಿ. ಇವಾಗ ನಮ್ಮ ಮನೆ ಹತ್ರನೇ ಬೇವಿನ ಮರ ಇದೆ, ಆದರೂ ನಾನು ಯೂಸ್ ಮಾಡ್ಕೋತಾ ಇಲ್ಲ. ನೋಡಿ, ಇಷ್ಟು ಗಟ್ಟಿಯಾಗಿ ಕಲಿಸ್ಕೊಂಡು ಪ್ಯಾಕ್ನ ಯೂಸ್ ಮಾಡ್ಕೋತೀನಿ. ಇಲ್ಲಿ ಬೇವಿನ ಪುಡಿ ಒಂದು ಅರ್ಧ ಟೇಬಲ್ ಸ್ಪೂನು, ಮತ್ತು ಮುಲ್ತಾನಿ ಮಿಟ್ಟಿ ಒಂದು ಸ್ವಲ್ಪ. ಆಯಿಲ್ ಸ್ಕಿನ್ ಇರೋರಿಗೆ ಡ್ರೈ ಇದು ಆಯಿಲ್ ಕಂಟ್ರೋಲ್ ಮಾಡುತ್ತೆ. ಹಾಗೆ ಇಲ್ಲಿ ಕಸ್ತೂರಿ ಅರಶಿನ ನಾನು ಈ ಥರ ಒಂದು ಚಿಕ್ಕದಾಗಿರೋಂಥ ಡಬ್ಬಿ ತಂದು ಇಟ್ಕೊಬಿಡ್ತೀನಿ. ಅದಕ್ಕೆ ಒಂದು ಸ್ವಲ್ಪನೇ ಸ್ವಲ್ಪ ನೋಡಿ, ಇಷ್ಟೇ ಇಷ್ಟು ಅರಿಶಿನ ಪುಡಿನ ಹಾಕಿದ್ದೀನಿ. ಸೊ ಅಡುಗೆ ಅರಿಶಿನ ಪುಡಿನೆಲ್ಲ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಸೊ ಇಷ್ಟು ಯೂಸ್ ಮಾಡಿಕೊಂಡು ರೋಸ್ ವಾಟರ್ ಹಾಕಿ ಕಲಿಸ್ಕೊಂಡು ಗಟ್ಟಿಯಾಗಿ ಪ್ಯಾಕ್ನ ಯೂಸ್ ಮಾಡಿ ಫೇಸ್ಗೆ ಅಪ್ಲೈ ಮಾಡ್ಕೋತೀನಿ. ಸ್ವಲ್ಪ ಸ್ವಲ್ಪನೇ ರೋಸ್ ವಾಟರ್ನ ಹಾಕ್ಕೊಂಡು ಒಂದು ಒಳ್ಳೆ ಗಟ್ಟಿ ಪೇಸ್ಟ್ನ ರೆಡಿ ಮಾಡ್ಕೊಳ್ಳೋಣ. ತೂಲಗಾಡೆ ಏನು ಅರ ಓತೈತಿ ವಿಡಿಯೋ ಕರೋ ಅಥವಾ ಸೋಫಾ ಪರಂಜಲಿ. ನೋಡಿ, ಈ ರೀತಿ ಕಲಿಸ್ಕೊಂಡು ಒಂದು ಗಟ್ಟಿಯಾಗಿ ಪ್ಯಾಕ್ನ ಮಾಡಿದ್ದೀನಿ. ಇಷ್ಟು ಗಟ್ಟಿ ಇರಬೇಕು, ಆವಾಗ ಫೇಸ್ ಮೇಲೆ ನೀಟಾಗಿ ಪ್ಯಾಕ್ ಆಗುತ್ತೆ. ಇಷ್ಟು ಗಟ್ಟಿ ಇರಬೇಕು, ನಾವು ಬೆರಳಲ್ಲಿ ಇಟ್ಕೊಂಡಾಗ ಈ ಥರ ನಿಲ್ಲಬೇಕು. ಸೊ ಈ ಥರ ಅಪ್ಲೈ ಮಾಡ್ಕೊಂಡು ನೋಡಿ, ಎಷ್ಟು ಕೋಲ್ಡ್ ಇದೆ ಚಳಿ. ಸೊ ಇದನ್ನು ಗಟ್ಟಿಯಾಗಿ ಈ ರೀತಿಯಾಗಿ ಫುಲ್ ಫೇಸ್ಗೆ ನಾನು ಫಸ್ಟ್ ಅಪ್ಲೈ ಮಾಡ್ಕೊಂಡ್ಬಿಡ್ತೀನಿ. ಆಮೇಲೆ ವಾಶ್ ಮಾಡಬೇಕಂದ್ರೆ ನಿಧಾನಕ್ಕೆ ರಬ್ ಮಾಡಿಕೊಂಡು ತಣ್ಣೀರಿಂದ ವಾಶ್ ಮಾಡಿದ್ರೆ ಆಯಿತು. ಸೊ ನಾನು ನೈಟ್ ಟೈಮ್ ಜಾಸ್ತಿ ಪ್ಯಾಕ್ಗಳನ್ನ ಯೂಸ್ ಮಾಡ್ತೀನಿ. ಇವಾಗಂತೂ ಬೇವಿನ ಮರ ಮನೆ ಎದುರುಗಡೆನೇ ಇದ್ದರೂ ಕೂಡ ನಾನು ಪ್ಯಾಕ್ ಅಂತೂ ಯೂಸೇ ಮಾಡ್ತಾಯಿಲ್ಲ. ಚಳಿಗೆ ಏನು ಕೆಲಸ ಮಾಡೋದೇ ಇಲ್ಲ, ಮತ್ತು ಪ್ಯಾಕ್ ಕೂಡ ಯೂಸ್ ಮಾಡ್ತಾಯಿಲ್ಲ. ಸೊ ಇವತ್ತು ತುಂಬ ಒಂದು ಸ್ವಲ್ಪ ಸಣ್ಣ ಸಣ್ಣ ಗುಳ್ಳೆಗಳಾಗಿತ್ತು, ಹಾಗಾಗಿ ಬೇವಿನ ಪುಡಿನ ಮುಲ್ತಾನಿ ಮಿಟ್ಟಿ ಹಾಕಿ ಒಂದು ಪ್ಯಾಕ್ನ ರೆಡಿ ಮಾಡಿ ಅಪ್ಲೈ ಮಾಡ್ಕೋತಾ ಇದ್ದೀನಿ. ಸೊ ಈ ಪ್ಯಾಕಿಂದ ಇನ್ಸ್ಟೆಂಟಾಗಿ ಗ್ಲೋ ಆಗುತ್ತೆ, ಮತ್ತು ಗುಳ್ಳೆ ಕಲೆ ಏನೇ ಇದ್ರೂ ಪೂರ್ತಿಯಾಗಿ ಮುಖನ ಕ್ಲಿಯರ್ ಆಗುತ್ತೆ. ಸೊ ಬೇಕಾದರೆ ನೀವು ವಾರದಲ್ಲಿ 2 ದಿವಸ ಈ ಪ್ಯಾಕ್ನ ಯೂಸ್ ಮಾಡಿ ನೋಡಿ, ಏನೇನಾಗಬೇಕು ಫುಲ್ ತೋರಿಸಿದ್ದೀನಿ. ಫುಲ್ಲು ಫೇಸ್ಗೆ ನಾನು ಅಪ್ಲೈ ಮಾಡಿದ್ದೀನಿ. ಸೊ ಫೇಸಲ್ಲಿ ನನ್ನ ಗಾಯ ಇದ್ದರೆ ಕಣ್ಗಳು ಉರಿಯುತ್ತೆ. ನನಗೆ ನೋಡಿ ಬೇವಿನ ಸೊಪ್ಪು ಎಷ್ಟು ದಿವಸ ಆಯ್ತು ಗೊತ್ತಾ ನಾನು ಮಾಡಿಟ್ಟು ಪುಡಿನ, ಆದರೂ ಇಷ್ಟೊಂದು ಸ್ಟ್ರಾಂಗ್ ಆಗಿದೆ. ನೋಡಿ, ಕಣ್ಣೆಲ್ಲ ಉರಿಯೋಕ್ಕೆ ಸ್ಟಾರ್ಟ್ ಆಯಿತು. ಒಂದು ಸ್ವಲ್ಪ ಹೊತ್ತು ಹಂಗಿರುತ್ತೆ, ಆಮೇಲೆ ನಾರ್ಮಲ್ ಆಗುತ್ತೆ. ಸೊ ನನ್ನ ಫೇಸಲ್ಲಿ ಯಾವುದೂ ಗಾಯ ಇಲ್ಲ, ಆದ್ರೂ ನೋಡಿ ಕಣ್ಣು ಉರಿತಾ ಇದೆ. ತುಂಬಾ ಸ್ಟ್ರಾಂಗ್ ಆಗಿದೆ ಬೇವಿನ ಪುಡಿ.
ಸೊ ಓಕೆ ಫ್ರೆಂಡ್ಸ್, ಇದು ಒಣಗಲಿ. ಒಂದು ನೀವು ಯೂಸ್ ಮಾಡೋದಿದ್ರೆ ಒಂದು ಅರ್ಧ ಗಂಟೆ ಇಟ್ಕೊಂಡು ಆಮೇಲೆ ಬೇಕಾದರೆ ತಣ್ಣೀರಿಂದ ವಾಶ್ ಮಾಡಿ ಹಾಗೆ ಬಿಟ್ಬಿಡಿ. ಆಮೇಲೆ ಏನು ಇದು ಸೋಪು ಅದೆಲ್ಲ ಯೂಸ್ ಮಾಡೋಕೆ ಹೋಗಬೇಡಿ. ಸೊ ಬೆಳಗ್ಗೆ ಎದ್ದು ನೀವು ಫೇಸ್ನ ಡೈಲಿ ಈ ರೀತಿ ಒಂದೊಂದು ಪ್ಯಾಕ್ನ ಮಾಡೋದ್ರಿಂದ ಸೊ ನಮ್ಮ ಫೇಸ್ ತುಂಬಾ ಕ್ಲೀನಾಗಿರುತ್ತೆ. ಸೊ ಯಾವುದೇ ರೀತಿ ಕಲೆಗಳಿರೋದಿಲ್ಲ ಮತ್ತು ಗುಳ್ಳೆ ಗುಳ್ಳೆ ಕೂಡ ಬರೋದಿಲ್ಲ. ಸೊ ನಮ್ಮ ಮನೆ ಎದುರುಗಡೆನೇ ಬೇವಿನ ಮರ ಇರೋದ್ರಿಂದ ಸೊ ನೆಕ್ಸ್ಟು ಸೋಪ್ ಏನಾದರೂ ಮಾಡ್ಕೋಬೇಕು. ಸೊ ಇವಾಗಿದೆ, ಬಟ್ ಏನು ಯೂಸ್ ಮಾಡ್ಕೋತಾ ಇಲ್ಲ. ಇಲ್ಲದೆ ಇರೋಕೆ ಮುಂಚೆ ಬೀದಿ ಎಲ್ಲ ಹುಡುಕ್ತಾ ಇದ್ವಿ, ಬೇವಿನ ಮರ ಎಲ್ಲೂ ಸಿಗ್ತಾ ಇರಲಿಲ್ಲ. ಇವಾಗ ನಮ್ಮ ಮನೆ ಎದುರುಗಡೆನೇ ಇರೋದ್ರಿಂದ ಸೊ ಬೇಗ ಬೇಗನೆ ಅದನ್ನು ಯೂಸ್ ಮಾಡಿ ಡೈಲಿ ಯೂಸ್ ಮಾಡಿಕೊಂಡು ಮತ್ತೆ ಇನ್ನೊಂದು ಸ್ವಲ್ಪ ಮಾಡೋಣ ಬಿಸಿಲು ಬರುವಷ್ಟರಲ್ಲಿ ಅಂತ ಅಂದ್ಕೊಂಡಿದ್ವಿ. ನೋಡಿ, ಫೇಸ್ ಕ್ಲೀನಾಗಿ ಇವಾಗ ಫುಲ್ಲು ಡ್ರೈ ಆಗಿದೆ. ಇವಾಗ ನೀಟಾಗಿ ತಣ್ಣೀರಿಂದ ವಾಶ್ ಮಾಡ್ಕೊಂಬಂದು ಸೊ ಮತ್ತೆ ತೋರಿಸ್ತೀನಿ. ಫುಲ್ಲು ಡ್ರೈ ಆಗಿದೆ, ಅಲ್ಲಲ್ಲಿ ಮಾತ್ರ ಒಂದು ಸ್ವಲ್ಪ ಇದಿದೆ ಅಷ್ಟೇ. ಹಾಫ್ ಆನ್ ಅವರ್ಗಿಂತ ಮೇಲೆ ಆಯ್ತು ನಾನು ಇದನ್ನು ಅಪ್ಲೈ ಮಾಡಿ. ಇವಾಗ ನೀಟಾಗಿ ರಬ್ ಮಾಡಿ ಮಾಡಿ ವಾಶ್ ಮಾಡ್ಕೊಂಬಂದ್ಬಿಡ್ತೀನಿ. ಸೊ ನೋಡಿ ಫ್ರೆಂಡ್ಸ್, ಇವಾಗ ವಾಶ್ ಮಾಡಿಕೊಂಡು ಪೂರ್ತಿ ಮುಖನ ಡ್ರೈ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಹಾಗೆ ಬಿಟ್ಟು ನಾಳೆ ಬೆಳಿಗ್ಗೆ ಸೋಪ್ ಹಾಕಿ ವಾಶ್ ಮಾಡ್ಕೊಳ್ಳೋಣ. ನೈಟ್ ಟೈಮ್ ಯೂಸ್ ಮಾಡಿ ಆದಷ್ಟು ತುಂಬಾ ಚೆನ್ನಾಗಿರುತ್ತೆ. ಸೊ ನಾನಿವಾಗ ನೋಡಿ ಒಂಚೂರು ಎಲ್ಲೋಸ್ ಇಲ್ಲ ಮುಖ, ಯಾಕಂದರೆ ಸ್ವಲ್ಪನೇ ಅರಿಶಿನ ಪುಡಿನ ಹಾಕ್ಕೊಂಡಿದ್ದೆ. ಓಕೆ ಫ್ರೆಂಡ್ಸ್, ಮತ್ತು ನಾನು ಬನ್ನಿ ಇವಾಗ ಪ್ಯಾಕ್ ಆಯಿತು. ಇವಾಗ ಊಟ ಮಾಡಿಬಿಟ್ಟು ಇನ್ನೇನು ಮಾಡ್ಕೊಳ್ಳೋದು. ಚಪಾತಿ ಆಗೋವರೆಗೂ ಪ್ಯಾಕ್ನ ಯೂಸ್ ಮಾಡಿದೆ. ಹೇಗಿತ್ತು ಈ ಪ್ಯಾಕು, ಹೋಮ್ ಮೇಡ್ ಪ್ಯಾಕ್ ಅಂಥೇಳಿ ಸೊ ಕಮೆಂಟ್ ಮಾಡಿ. ಒಂದು ಪರೋಟ ಕೂಡ ಮಾಡಿದ್ದೀನಿ. ಗೋಧಿ ಹಿಟ್ಟು ಇದು ಮೈದಾ ಹಿಟ್ಟಲ್ಲಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಈ ರೀತಿ ಮಾಡಿದ್ದೀನಿ. ಸೊ ಇವಾಗ ಊಟ ಮಾಡಿ ಮತ್ತೆ ಆಮೇಲೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಫಸ್ಟ್ ಊಟ ತಿಂದ್ಬಿಡೋಣ, ಹೊಟ್ಟೆ ಹಸಿತಾ ಇದೆ ಸೀರಿಯಲ್ ನೋಡ್ತಾ. ಸೊ ಬನ್ನಿ ಫ್ರೆಂಡ್ಸ್, ಊಟ ಮಾಡಿ ಮತ್ತೆ ಆಮೇಲೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಊಟ ತಿಂತಾ ಇದ್ದೀನಿ. ಇವಾಗ ನೈಟ್ ಊಟ ಆಗಿ ಒಂದು 10 ನಿಮಿಷ ಆದಮೇಲೆ ನಾನು, ಚೇತು, ಪಾಪು ಮೂರು ಜನನು ಒಂದು 3-4 ರೌಂಡು ನಮ್ಮ ರೋಡಲ್ಲಿ ಪೂರ್ತಿ ಓಡಾಡ್ಕೊಂಡು ಬರ್ತೀವಿ. ಸೊ ಇವತ್ತಿನ ವ್ಲಾಗ್ಸ್ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ ಫ್ರೆಂಡ್ಸ್. ಇಷ್ಟ ಆದರೆ please like and share and comment ಮಾಡಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ friends. See in the next vlog. Thank you.